ಬಳ್ಳಾರಿ ಲೋಕಸಭೆ ಚುನಾವಣೆ ಪ್ರಯುಕ್ತ ಇವತ್ತು ನರೇಂದ್ರ ಮೋದಿ ಅವರು ಹೊಸಪೇಟೆಗೆ ಆಗಮಿಸ್ತಿದ್ದಾರೆ. ವಿಜಯನಗರ ಜಿಲ್ಲೆಯಲ್ಲಿ ಹೊಸಪೇಟೆ ಜಿಲ್ಲಾ ಕ್ರೀಡಾಂಗಣ ಅಂತಾನೆ ಹೇಳ್ತಾರೆ. ಇಲ್ಲಿ ಇಲ್ಲಿ ಜನಸಾಗರವೇ ಹರಿದು ಬರ್ತಾ ಇದೆ. ಇವತ್ತು ತಮ್ಮ ಒಂದು ಅಭ್ಯರ್ಥಿಗೆ ಶ್ರೀರಾಮುಲು ಅವರು ಒಂದು ಬಿಜೆಪಿ ಅಭ್ಯರ್ಥಿಗೆ ಮತದಾರರಲ್ಲಿ ಮತವನ್ನು ಯಾಚಿಸೋಕೆ ಇವತ್ತು ವಿಜಯನಗರ ಜಿಲ್ಲೆಗೆ ಹೊಸಪೇಟೆಯಲ್ಲಿ ಬರ್ತಾ ಇದ್ದಾರೆ.
ನಮ್ಮ ಪ್ರಧಾನಮಂತ್ರಿ ಆದಂಥ ಶ್ರೀ ಮೋದಿ ಸಾಹೇಬರು ಬರ್ತಾ ಇರೋದು ಬಹಳ ಸಂತೋಷದ ವಿಷಯ. ಅಭಿಮಾನ ಮತ್ತು ದೇಶದ ಹಿತದೃಷ್ಟಿಯಿಂದ ನಾವು ಬಿಜೆಪಿಯನ್ನೇ ನಾವು ಹಿಂದೆನೂ ಬೆಂಬಲಿಸ್ತಾ ಬಂದಿದ್ದೀವಿ, ಮುಂದೆನೂ ಬೆಂಬಲಿಸ್ತಾ ಇರ್ತೀವಿ. ದೇಶ ಚೆನ್ನಾಗಿದ್ರೆ ನಾವು ಚೆನ್ನಾಗಿದ್ದಂಗೆ. ಆ ಆ ಉದ್ದೇಶದಿಂದ ನಾವು ದೇಶಕ್ಕೆ ಪ್ರಾಮುಖ್ಯತೆ ಕೊಡ್ತಾ ಬಿಜೆಪಿಯನ್ನ ನಾವು ಬೆಂಬಲಿಸ್ತೇವೆ.
ಮಿನಿಸ್ಟರ್ ಮೋದಿನೇ ಆಗ್ಬೇಕು ಸರ್. ದೇಶ ರಕ್ಷಣೆ ಆಗಿರ್ತದೆ.
ದೇಶದ ಹಿತರಕ್ಷಣೆಗೋಸ್ಕರ ಮೋದಿನೇ ಬರ್ಬೇಕು.
ಆಗಲ್ಲ ಸರ್. ಹಿಂದುತ್ವದ ಬಗ್ಗೆ ಅವ್ರಿಗೆ
ದೇಶದ ಅಭಿವೃದ್ಧಿಗೋಸ್ಕರ ಮತ್ತು ದೇಶದ ರಕ್ಷಣೆಗೋಸ್ಕರ ಮೋದಿನೇ ಬರಬೇಕು.
ಭಾರತದ ರಕ್ಷಣೆ ಸಲುವಾಗಿ, ಆಮೇಲೆ ನಮ್ಮ ಸೈನಿಕರಿಗೆ ಈ ಒಂದು ಕೇಂದ್ರ ಸರ್ಕಾರ ಕೊಡ್ತಾ ಇರುವಂತ ಒಂದು ಮರ್ಯಾದೆ ಮೊದಲು ಇದ್ದಿಲ್ಲ ಅಂತಲ್ಲ, ಆದ್ರೂ ಪ್ರಿಫರೆನ್ಸ್ ಇದ್ದಿಲ್ಲ, ಅವರು ಗನ್ ಎತ್ತಕ್ ಹಾಕಿದ್ದಿಲ್ಲ. ಈಗ ಆನ್ ಸ್ಪಾಟ್ ಡಿಸಿಷನ್ ತಗೊಂತಾರೆ. ಹಂಗಾಗಿ ನಮ್ಮ ದೇಶದ ರಕ್ಷಣೆಗಾಗಿ ಮತ್ತೊಮ್ಮೆ ಮೋದಿ ಅವರು ಬರ್ಬೇಕು.
ಭಾರತೀಯ ಜನತಾ ಭಾರತೀಯ ಜನತಾ ಪಾರ್ಟಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ತೀವಿ. ಎನ್ ಡಿ ಎ ಸರ್ಕಾರ ನರೇಂದ್ರ ಮೋದಿ ನಾನ್ನೂರ ಐದು ಸೀಟು ಗೆದ್ದು ಭಾರತದ ಹೆಮ್ಮೆಯ ಪ್ರಧಾನಿ ಅನ್ನಿಸ್ಕೊಂತಿದ್ದಾನೆ. ದೇಶ ಮುಖ್ಯ ರೀ ನಮಗೆ, ದೇಶ ಮುಖ್ಯ. ಆ ಫ್ರೀ ಎಷ್ಟು ದಿನ ಕೊಡ್ತಾರೆ? ಇವಾಗ ಎಂ ಪಿ election ಆದ್ಮೇಲೆ ಅವೆಲ್ಲ ಬಂದ್ ಆಗ್ತಾವ, ಫ್ರೀ ಎಲ್ಲ ಬಂದ್ ಆಗ್ತಾವ ನೋಡ್ರಿ ನೀವು. ಜನಕ್ಕ ಮೋಸ ಮಾಡ್ತಿದಾರ. ಸರ್ಕಾರ ಬೀಳ್ತೈತೆ, ಇನ್ನೊಂದು ಆರು ತಿಂಗಳಿಗೆ ಸರ್ಕಾರ ಬಿದ್ದು ಹೋಗ್ತೈತೆ ಕಾಂಗ್ರೆಸ್ ಗೌರ್ಮೆಂಟ್.
ದೇಶಕ್ಕಾಗಿ ಮೋದಿ ನಮಗ ದೇಶಕ್ಕಾಗಿ ಮೋದಿ, ಮೋದಿಗಾಗಿ ನಾವು ಅಂತೇಳಿ ಸಂಕಲ್ಪ ಯಾತ್ರೆ ಹಮ್ಮಿಕೊಂಡಿದ್ದಾರೆ.
ಮೋದಿ
ಕಾಂಗ್ರೆಸ್ನವ್ರು ಬಂದ್ರೆ ಈ ಜಾತಿ ರಾಜಕಾರಣ ಅದು ಅಂತ ಬಿಜೆಪಿ ಮೇಲೆ ಏನು ಆರೋಪ ಮಾಡ್ತಿದಾರ, ಮೊದಲು ಮಾಡೋದೇ ಕಾಂಗ್ರೆಸ್. ಈ ಗ್ಯಾರಂಟಿಗಳು ಮತ್ತೊಂದು ಬಳ್ಳು ಒಳ್ಳೆ ಎಲ್ಲ ಸುಳ್ಳು ಭರವಸೆಗಳನ್ನು ಕೊಟ್ಟು ಅವರು ಜನರನ್ನ ಯಾಮರ್ಸ್ತಾ ಇದ್ದಾರೆ ಹೊರತು ದಾರಿ ತಪ್ಪಿಸುವಂತ ಕೆಲಸ ಜನರಿಗೆ ಮಾಡ್ತಾ ಇದ್ದಾರೆ. ಮೋದಿ ಅಂತ ಯಾವ ದಾರಿ ತಪ್ಸಕ್ಕಂಥ ಕೆಲಸ ಇಡೀ ಹತ್ತು ವರ್ಷದಲ್ಲಿ ಯಾವತ್ತೂ ಆಗಿಲ್ಲ. ಬಡವರಿಗೋಸ್ಕರನೇ ಮೋದಿ ಇರೋದು, ಮೋದಿ ಇರೋದೇ ಬಡವರಿಗೋಸ್ಕರ.
ನಮ್ಮ ಓಟು ಬಿಜೆಪಿಗೆ. ಯಾಕೆ ಬಿಜೆಪಿ ವೋಟ್ ಮಾಡ್ತಾ ಇದೀವಿ ಅಂದ್ರೆ, ಹಿಂದಕ್ಕೆ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ್ರಂತೆ, ನಾವಂತೂ ನೋಡಿಲ್ಲ, ಹಿರಿಯರು ಹೋರಾಡಿದ್ರು. ಆದ್ರೆ ಈಗ ನಾವು ಮೊನ್ನೆ ಮೊನ್ನೆ ಒಂದು ದೇಶನ, ನಮ್ಮ ಭಾರತ ದೇಶದ ಜಾಂಡ ಹಾರಿಸಿದಂತ ವ್ಯಕ್ತಿ ಅಂದ್ರೆ ಮೋದಿಜಿ. ಯಾಕಂದ್ರೆ ಒಂದು ದೇಶದಲ್ಲಿ ಹೋಗಿ ಆ ಬಾವುಟದ ಆ ದೇಶದ ಬಾವುಟ ಇಳಿಸಿ ನಮ್ಮ ದೇಶದ ಬಾವುಟ ಎತ್ತಿದಂತ ವೀರ ಯೋಧ ಅಂದ್ರೆ ನಮ್ಮ ಮೋದಿ ಅವರು. ಅದಕ್ಕಾಗಿ ಮೋದಿ ಅವರು ಬರ್ಬೇಕು.
ಸ್ವಚ್ಛ ಭಾರತ್ ಅಭಿಯಾನ ಇದೆ ಸರ್, ಒಳ್ಳೆ ಒಳ್ಳೆ ಆಡಳಿತ ನೀಡಿದ್ದಾರೆ ಮೋದಿಯಿಂದ. ನಮ್ಮ ಹಿಂದೂ ಜನಕ್ಕೆ ಒಳ್ಳೇದಾಗಿದೆ ಸರ್. ಹಿಂದೂ ಉಳಿಬೇಕಂದ್ರೆ ಮೋದಿ ಓಟ್ ಹಾಕ್ಬೇಕು ಸರ್. ಜೈ ಹಿಂದೂ, ಜೈ ಮೋದಿ.
ಬೇಕು ಅವ್ರ ಕಡೆಯಿಂದ ಒಳ್ಳೇದಾಗೈತಿ. ಲಾಕ್ಡೌನ್ದಲ್ಲಿ ಬಹಳ ಕೆಲವೊಂದು ಕೆಲಸಗಳು ಮಾಡಿದ್ದಾರೆ ಅವರು, ಇಲ್ಲ ಅಂತ ಹೇಳ್ತಾ ಇಲ್ಲ. ಇದು ಹೆಣ್ಮಕ್ಳಿಗೆ ಎರಡ್ ಸಾವಿರ ಕೊಟ್ಟಾರ, ಮೂರ್ ಸಾವಿರ ಕೊಟ್ಟಾರ, ಯಾಕೆ ಹೆಣ್ಮಕ್ಳ ರೊಕ್ಕ ಇರಂಗಿಲ್ಲ. ಹಾ, ನಮಗೆ ನರೇಂದ್ರ ಮೋದಿ ಅವರೇ ಬರಬೇಕು. ನರೇಂದ್ರ ಮೋದಿ ಅವರು ಬಂದ್ರೆ ನಮಗೆ ನಾಲ್ಕು ಚೆನ್ನಾಗಿರುತ್ತೆ. ಎಲ್ಲ ಕಡೆ ಕೂಡ ಅವರೇ ಬರ್ಬೇಕು ಸರ್. ತಿಂಗಳ ಮೂರ್ ಸಾವಿರ ಕೊಟ್ಟಿದ್ದಾರೆ ದುಡ್ಕೊಂಡ್ ತಿನ್ನಕ್ಕಾಗಿ, ಕೆಲಸ ಕೂಡ ಕೊಟ್ಟಿದ್ದಾರೆ, ಕೆಲಸ ಮಾಡ್ರಿ ಅಂತ ಹೇಳ್ಯಾರ. ಲಾಕ್ಡೌನ್ ಅಂದ್ರೆ ಒಳ್ಳೆ ಕೈ ಹಿಡ್ದಾರ, ಬಂದೋಬಸ್ತ್ ಸೆಕ್ಯೂರಿಟಿ ಬಂದೋಬಸ್ತ್ ಕೂಡ ಮಾಡ್ಯಾರ ಸರ್. ಹಂಗಾಗಿ ನಮ್ಗೆ ಅವರೇ ಬರ್ಬೇಕು, ನರೇಂದ್ರ ಮೋದಿ ಅವರೇ ಬರ್ಬೇಕು ಸರ್.
ಅಷ್ಟು ನಮ್ಮ ಮಹಿಳೆಯರ ಹತ್ರ ರೊಕ್ಕ ಇದ್ದಿಲ್ಲ ಅಲ್ರಿ ಬಸ್ ಹತ್ಕೊಂಡು ಹೋಗಷ್ಟು. ಹೌದಿಲ್ಲ, ನಾವೇನ್ ದುಡಿಯೋದಿಲ್ಲ, ಹೌದಿಲ್ಲ, ಹಾ, ನಾವೇನ್ ದುಡಿಯೋದಿಲ್ಲ.
ಈಗ ಹೆಣ್ಮಕ್ಳಿಗೆ ಒಂದ್ ಲಕ್ಷ ರೂಪಾಯಿ ಕೊಡ್ತೀವಿ ಅಂತ.
ಅಯ್ಯ ಬ್ಯಾಡ್ರಿ ಅಪ್ಪ, ದುಡ್ದದ್ದ ಇರಾಗಿಲ್ಲ, ಕೊಟ್ಟದ್ದು ಯಾರಿಗಿರುತ್ತೆ? ನಮ್ಗ ಬಿಜೆಪಿ, ನಾವು ನಲ್ವತ್ತೈವತ್ತು ವರ್ಷದಿಂದ ಬಿಜೆಪಿಗೆ ಇದೀವಿ.
ಈಗ ಕಾಂಗ್ರೆಸ್ ಸರ್ಕಾರ ಬಂದಿದೆ, ಆಲ್ರೆಡಿ ಇದೆ karnataka ದಲ್ಲಿ. ಆದ್ರೆ ಗ್ಯಾರಂಟಿ ಇದೆ. ಗ್ಯಾರಂಟಿ ಇದೆ ಅಂದ್ರೆ ನಮಗೆಲ್ಲ ಟ್ಯಾಕ್ಸ್ ಹಾಕಿ ಅವರೆಲ್ಲ ಲೂಟಿ ಮಾಡ್ತಾರೆ ಅಂತ ಎಲ್ಲ ಗೊತ್ತು. ಇವಾಗ ನಮಗೆ ಮೋದಿಜಿ ಬಂದ್ರೆ ಚೆನ್ನಾಗಿ ಒಳ್ಳೇದು. ಇನ್ನು ಮುಂದೆ ಮುಂದೆ ಒಳ್ಳೇದು ಮಾಡ್ತಾರೆ ಮೋದಿ ಅಂತ ನಮಗೆ ಭರವಸೆ. ಐದು ವರ್ಷ ಹೋದಾಗ ನಮ್ಗೆ ಏನ್ ಹೇಳಿದ್ರು, ಗೃಹಲಕ್ಷ್ಮಿ ನಿಮಗೆ ಕಾರ್ಡ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು ತೃತೀಯ ಲಿಂಗರಿಗೆ. ಇಲ್ಲಿವರೆಗೆ ಅದು ಜಾರಿ ಆಗಿಲ್ಲ. ಹೋಗಿ ಕೇಳಿದ್ರೆ ತಾಲೂಕು ಆಫೀಸ್ನಾಗ ಇನ್ನ ನಿಮಗೆ ಬಂದಿಲ್ಲಮ್ಮ ಅಂತ ಹೇಳ್ತಿದಾರೆ ಅವರು. ಇದೇ ಸಿದ್ದರಾಮಯ್ಯ ಸರ್ಕಾರ ಮಂಗಳಮುಖಿಯರಿಗೆ ಏನ್ ಸೇವಾ ಮಾಡೈತಿ ಅದನ್ನ ಹೇಳ್ರಿ. ಒಂದು ಹೆಣ್ಣಿಗೆ ಮಾಡ್ಯಾರ, ಒಂದು ಗಂಡಿಗೆ ಮಾಡ್ಯಾರ, ಏನೇ ಮಾಡಿಲ್ಲ ಕಾಂಗ್ರೆಸ್ ಸರ್ಕಾರ.
ನಮ್ಮ ದೇಶ ಉಳಿಯಲ್ಲ, ನಮ್ಮ ರಾಜ್ಯ ಉಳಿಯಲ್ಲ. ಅದಕ್ಕೋಸ್ಕರ ನಾನು ನರೇಂದ್ರ ಮೋದಿ ವಿನ್ ಆಗ್ಲೇಬೇಕಂತ ಕೇಳ್ಕೊತೀನಿ. ಎಲ್ಲ ಗ್ಯಾರಂಟಿ ಗ್ಯಾರಂಟಿ ಅಂತ ಮಾಡಿದ್ದಾರೆ, ಯಾವ ಗ್ಯಾರಂಟಿನೂ ಇಲ್ಲ. ಅದು ಕೇವಲ ಈ ಚುನಾವಣೆಗೋಸ್ಕರ ಮಾಡಿದ್ದಾರೆ. ಇನ್ನು ಮುಂದೆ ಯಾವ ಗ್ಯಾರಂಟಿನೂ ಇರೋದಿಲ್ಲ. ಮುನ್ ನಮ್ಮ ದೇಶ ಉಳಿಬೇಕು, ನಮ್ಮ ಹಿಂದೂ ರಾಷ್ಟ್ರ ಉಳಿಬೇಕು, ನಮ್ಮ ಹಿಂದೂ ಹಿಂದೂಗಳಿಗೆಲ್ಲ ರಕ್ಷಣೆ ಬೇಕು ಅಂತಂದ್ರೆ ಕಾಂಗ್ರೆಸ್ ಕೇವಲ
ಅವರೇ ಮಾಡ್ತಾರೆ.
ಹಾ, ಕಾಂಗ್ರೆಸ್ ಕೇವಲ ನೆಪ ಮಾತ್ರ ಅಷ್ಟೇ. ಅವ್ರೇನು ನುಡ್ ನಡೆದಂತೆ ನುಡಿದಿದ್ದಾರೆ, ಆದ್ರೂ ಕೇವಲ ಚುನಾವಣೆಗೋಸ್ಕರ ಮಾಡಿದ್ದಾರೆ ಸರ್.